ಶುಕ್ರವಾರ ಚುನಾವಣೆ ಇವರು ಮಾಡಿರೋದು ಯಾಕಪ್ಪ ಅಂತ ಹೇಳಿದ್ರೆ, ಅಲ್ಪಸಂಖ್ಯಾತರು ಹೊರಗೆ ಬರಕ್ಕೆ ಹಿಂದೆ ಮುಂದೆ ಮಾಡ್ತಾರೆ ಅಂತ ತಿಳ್ಕೊಂಡು ಮಾಡಿದ್ದಾರೆ. ಶುಕ್ರವಾರ ದಿವಸ ನಾವು ಹನ್ನೆರಡು ಗಂಟೆಗೆ ನೈಂಟಿ ನೈನ್ ಪರ್ಸೆಂಟ್ ವೋಟಿಂಗ್ ಮುಗಿಸ್ಬೇಕಂತ ನಾವು ಡಿಸೈಡ್ ಮಾಡಿದ್ದೀವಿ. ಇವ್ರು ಏನೇ ಮಾಡಿದ್ರು ಸಹಿತ ನಾವು ಯಾವುದೇ ಕಾರಣಕ್ಕೆ ವೋಟಿಂಗ್ ನಲ್ಲಿ ಭಾಗವಹಿಸೋದು ನಾವು ಹನ್ ಸದಸ್ಯದ್ದ. ಮುಂದೆ ಇವ್ರು ಏನ್ ಮಾಡ್ತಾರೋ ಅದು ನೋಡ್ಬೇಕಾಗಿದೆ. ನಾವು ಮುಖಂಡಗಳ ಹತ್ರ, ಯುವಕರ ಹತ್ರ ನಾನು ಎಚ್ಚರಿಕೆಯಿಂದ ಇರಕ್ಕೆ ಹೇಳಿದ್ದೀನಿ. ಯಾಕಂದ್ರೆ ಸಣ್ಣ ಪುಟ್ಟ ಇದು ಎತ್ತಿ ಒಂದು ಕೋಮು ದ್ವೇಷ ಬೆಳೆಸಂತ ಪ್ರಯತ್ನ ಮಾಡುವಂತ ಇವ್ರು ಮಾಡೋ ಪ್ರಯತ್ನ ಮಾಡ್ತಾರೆ. ನಾವು ತೊಂಬತ್ ಎಂಬತ್ ಪರ್ಸೆಂಟ್ ವೋಟ್ ಕೊಟ್ಟಿದ್ದಕ್ಕೆ ಈ ಸರ್ತಿ ನೂರ ಮೂವತ್ತಾರು ಬಂದಿರೋದು ಇಡೀ ಜಿಲ್ಲೆಯಲ್ಲಿ. ಅದಕ್ಕೋಸ್ಕರ ನಾವು ಅಡ್ಡಾಡ್ತಾ ಇದೀವಿ. ಎಲ್ಲಿ ಇದ್ರೂ ಸಹಿತ ಬಂದು ವೋಟ್ ಮಾಡ್ಬೇಕಂತ ನಾವು ಅವ್ರ ಹತ್ರ ಅಪೀಲ್ ಮಾಡಿದ್ದೀವಿ. ನಾವು percentage of voting ninety percent and above ಮಾಡಿಸ್ಬೇಕಂತ ನಾವು ಡಿಸೈಡ್. ಪದ್ಮರಾಜ್ರವರ ಪಾರ್ಲಿಮೆಂಟ್ ಚುನಾವಣೆಯ ಅಲ್ಪಸಂಖ್ಯಾತರ ಜಿಲ್ಲಾ ಅಲ್ಪಸಂಖ್ಯಾತರ ಸಭೆಗೆ ಇವತ್ತು ಈ ಸಭೆಯನ್ನು ನಡೆಸೋಕ್ಕೋಸ್ಕರ ನಾನು ಬಂದಿದ್ದೆ. ನಾವು ಬರುವಂಥ ಇಪ್ಪತ್ತಾರನೇ ತಾರೀಕು ನಡೆಯುವ ಚುನಾವಣೆ ಇನ್ನು ನಾಲ್ಕು ಐದಾರು ದಿನ ಉಳಿದಿದೆ. ನನ್ನ ಅಂದಾಜು ನೆಕ್ಸ್ಟ್ ಶುಕ್ರವಾರ ತನಕ ಇಷ್ಟೊತ್ತಿಗೆ ಶುಕ್ರವಾರ ಎಲ್ಲ ಎಲೆಕ್ಷನ್ ಮುಗ್ದಿರ್ತದೆ. ನಾವು ಜಾಗೃತಿ ಮೂಡ್ಸೋಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಈ ಹನ್ನೆರಡು ಏನು ಹದಿನಾಲ್ಕು ಕಡೆ ಏನು ಚುನಾವಣೆ ನಡೀತಾ ಇದೆ ಇಪ್ಪತ್ತಾರನೇ ತಾರೀಕು, ನಾನು ಎಲ್ಲ ಕಡೆಯೂ ಪ್ರವಾಸ ಮಾಡ್ತಾ ಇದ್ದೀನಿ. ನಮ್ಮ ಒಂದು ಸಮಾಜ ಅಲ್ಪಸಂಖ್ಯಾತರ ಯುವಕರಿಗೆ, ಯಜಮಾನರುಗಳಿಗೆ ರಿಕ್ವೆಸ್ಟ್ ಮಾಡಿ ಅವರಿಗೆ ಈ ಒಂದು ಚುನಾವಣೆ ಭಾಳ ಮಹತ್ವವಾದ ಚುನಾವಣೆ, ತಾವು ಗಂಭೀರವಾಗಿ ತಗೋಬೇಕು. ಅದ್ರಾಗೂ ಶುಕ್ರವಾರ ಚುನಾವಣೆ ಇವರು ಮಾಡಿರೋದು ಯಾಕಪ್ಪ ಅಂತ ಹೇಳಿದರೆ, ಅಲ್ಪಸಂಖ್ಯಾತರು ಹೊರಗೆ ಬರೋಕ್ಕೆ ಹಿಂದೆ ಮುಂದೆ ಮಾಡ್ತಾರೆ ಅಂತ ತಿಳ್ಕೊಂಡು ಮಾಡಿದ್ದಾರೆ. ಆದರೆ ಜನ ಜಾಗೃತವಾಗಿದ್ದಾರೆ. ಕ್ರಿಶ್ಚಿಯನ್ಸು, ಮೈನಾರಿಟಿ, ಮುಸ್ಲಿಮ್ಸು, ಜೈನ್ಸು, ಬುದ್ಧು ಇವರೆಲ್ಲರೂ ಸೇರಿ ಶುಕ್ರವಾರ ದಿವಸ ನಾವು ಹನ್ನೆರಡು ಗಂಟೆಗೆ ನೈಂಟಿ ನೈನ್ ಪರ್ಸೆಂಟ್ ವೋಟಿಂಗ್ ಮುಗಿಸ್ಬೇಕಂತ ನಾವು ಡಿಸೈಡ್ ಮಾಡಿದ್ದೀವಿ. ಇವ್ರು ಏನೇ ಮಾಡಿದರೂ ಸಹಿತ ನಾವು ಯಾವುದೇ ಕಾರಣಕ್ಕೆ ವೋಟಿಂಗ್ನಲ್ಲಿ ಭಾಗವಹಿಸೋದು ನಾವು ಹನ್ ಸದಸ್ಯದ್ದ ಎಲ್ಲರೂ ಪಂಚ ನಾವು ಡಿಸೈಡೇ ಮಾಡಿಬಿಟ್ಟಿದ್ದೀವಿ. ನೈಂಟಿ ನೈನ್ ಪರ್ಸೆಂಟ್ ವೋಟಿಂಗ್ ಮಾಡ್ಸೋಕ್ಕೆ ಇಡೀ ಮಂಗಳೂರು ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ಹದಿನಾಲ್ಕು ಕ್ಷೇತ್ರದಲ್ಲಿ ನಾನು ಹೋಗಿ ಬಂದಿದ್ದೀನಿ. ಗೆಲ್ಲುವಂಥ ವಾತಾವರಣ ಇದೆ. ಅದರಲ್ಲಿ ಮುಂದೆ ಇವ್ರು ಏನು ಮಾಡ್ತಾರೋ ಅದು ನೋಡಬೇಕಾಗಿದೆ ನಾವು. ಅದಕ್ಕೆ ನಾವು ನಮ್ಮ ಎಲ್ಲ ಮುಖಂಡಗಳ ಹತ್ರ, ಯುವಕರ ಹತ್ರ ನಾನು ಎಚ್ಚರಿಕೆಯಿಂದ ಇರೋಕ್ಕೆ ಹೇಳಿದ್ದೀನಿ. ಯಾಕಂದರೆ ಸಣ್ಣ ಪುಟ್ಟ ಇದು ಎತ್ತಿ ಒಂದು ಕೋಮು ದ್ವೇಷ ಬೆಳೆಸೋಂಥ ಪ್ರಯತ್ನ ಮಾಡುವಂಥ ಇವ್ರು ಮಾಡೋ ಪ್ರಯತ್ನ ಮಾಡ್ತಾರೆ. ಅದಕ್ಕೆ ನೀವೆಲ್ಲ ಈ ಎಚ್ಚರಿಕೆಯಿಂದ ಇಪ್ಪತ್ತಾರನೇ ತಾರೀಕು ಚುನಾವಣೆ ಭಾಳ ಸುಸೂತ್ರವಾಗಿ ನಡೆಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಂಡು ಇವತ್ತಿನ ಈ ಸಭೆಯಲ್ಲಿ ಎಲ್ಲ ಮುಖಂಡರುಗಳು ಭಾಳ ಚೆನ್ನಾಗಿ ಮಾತಾಡಿದ್ದಾರೆ. ನಾವು ತೊಂಬತ್ತು ಎಂಬತ್ತು ಪರ್ಸೆಂಟ್ ವೋಟ್ ಕೊಟ್ಟಿದ್ದಕ್ಕೆ ಈ ಸರ್ತಿ ನೂರ ಮೂವತ್ತಾರು ಬಂದಿರೋದು ಇಡೀ ಜಿಲ್ಲೆಯಲ್ಲಿ. ಅದಕ್ಕೋಸ್ಕರ ನಾವು ಅಡ್ಡಾಡ್ತಾ ಇದೀವಿ. ಇಲ್ಲಿನೂ ಇಲ್ಲಿನೂ ಎಂಬತ್ತು ಪರ್ಸೆಂಟ್ ವೋಟ್ ಕೊಟ್ಟಿದ್ದಾರೆ, ಎಪ್ಪತ್ತು ಪರ್ಸೆಂಟ್ ವೋಟ್ ಕೊಟ್ಟಿದ್ದಾರೆ, ಸ್ವಲ್ಪ ಹೆಚ್ಚು ಕಡಿಮೆ. ಯಾಕಂದರೆ ಇಲ್ಲಿ ಜಾಸ್ತಿ ಜನ ಸೌದಿ ಅರಬ್ದಲ್ಲಿ, ದುಬೈದಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡೋದ್ರಿಂದ ಸ್ವಲ್ಪ ಜನ ಹುಡುಗರು ಭಾಳ ಜನ ಬಾ ಹೊರಗಡೆ ಇದ್ದಾರೆ. ಊರಾಗಿದ್ದರೂ ಮಾತ್ರ ಇಲ್ಲಿ ಊರಾಗಿದ್ದರೆ, ಇಲ್ಲಿ ಜಿಲ್ಲೆದಾಗಿದ್ದರೆ ಎಲ್ಲಿ ಇದ್ರೂ ಸಹಿತ ಬಂದು ವೋಟ್ ಮಾಡಬೇಕಂತ ನಾವು ಅವ್ರ ಹತ್ರ ಅಪೀಲ್ ಮಾಡಿದ್ದೇವೆ. ಆದಷ್ಟು ಜಾಸ್ತಿ ಈ ಸರ್ತಿ ನಾವು percentage of voting ninety percent and above ಮಾಡಿಸ್ಬೇಕಂತ ನಾವು ಡಿಸೈಡ್. ಅಲ್ಲ, ಅವರಾಗಿ ಅವ್ರು ಬಂದರೆ, ಇಂಟ್ರೆಸ್ಟ್ ಇದ್ದರೆ, ದೇಶದ ಕಡೆ ಗಮನ ಇದ್ದರೆ, ಅವರಾಗಿ ಅವ್ರು ಬಂದರೆ ಮಾಡೇ ಮಾಡ್ತಾರೆ. ಅದೇನು ಹೇಳೋ ಅವಶ್ಯಕತೆ ಇಲ್ಲ. ಆದರೆ ನಾವು ಇಲ್ಲಿ ಇರೋರಿಗೆ ಮಾತ್ರ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೆ ವೋಟ್ ಯಾವ ಕಾರಣಕ್ಕೂ ಮಿಸ್ ಮಾಡಬೇಡ್ರಿ ಅಂತ ನಾವು ಡಿಸೈಡ್ ಮಾಡಿದ್ದೀವಿ.